ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ನಾವು ನಮ್ಮ ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿಶ್ವಗುರು ಬಸವಣ್ಣನವರು ತಮ್ಮ ಅದ್ಭುತವಾದ ವಚನದಲ್ಲಿ, ತುಂಬ ಜನಪ್ರಿಯವಾದ ವಚನದಲ್ಲಿ ತುಂಬ ಸರಳವಾಗಿ ಹೇಳಿದ್ದಾರೆ. ಅಂತಹ ಒಂದು ವಚನವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಅಂತಂದರೆ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು, ನಾನು ಜೀವನದಲ್ಲಿ ಹೇಗೆ ಬದುಕಬೇಕು ಅಂತ ಹೇಳೋದಿಲ್ಲ, ಹೇಗೆ ಬದುಕಬಾರದು ಅಂತ ಹೇಳ್ತೀನಿ ಅಂತ. ಅದನ್ನು ನೀನು ತಿಳ್ಕೊಂಡ್ರೆ ಹೇಗೆ ಬದುಕಬೇಕು ಎಂಬುದು ಅದಾಗಿ ನಿನಗೆ ತಿಳಿಯುತ್ತೆ ಅಂತ. ಜೀವನದಲ್ಲಿ ಏನು ಮಾಡಬಾರ್ದು ಅಂತ ನಾವು ತಿಳ್ಕೊಂಡು ಬಿಟ್ರೆ ಮಿಕ್ಕಿದ್ದು ಏನು ಮಾಡಿದರೂ ಅದು ಸರಿಯಾಗೇ ಇರುತ್ತೆ. ಇದೇ ಸಂದೇಶವನ್ನು ವಿಶ್ವಗುರು ಮಾನವತಾವಾದಿ ಬಸವಣ್ಣನವರು ಈ ಜನಪ್ರಿಯವಾದ ವಚನದಲ್ಲಿ ತುಂಬ ಸರಳವಾಗಿ ಹೇಳಿದ್ದಾರೆ. ನೆಮ್ಮದಿಯ ಜೀವನ ಬೇಕಂದರೆ ನಾವು ಹೆಚ್ಚಿಗೆ ಏನು ಮಾಡಬೇಕಾಗಿಲ್ಲ. ಒಂದಿಷ್ಟು ನೆಗೆಟಿವಿಟಿ ಅಂದರೆ ಋಣಾತ್ಮಕ ವಿಷಯಗಳನ್ನು ನಮ್ಮಲ್ಲಿ ಇರುತ್ತೆ, ಅವುಗಳನ್ನು ನಾವು ತೊಡೆದು ಹಾಕಿದರೆ ಅದಾಗ ಅದೇ ಧನಾತ್ಮಕ ಅಂದರೆ ಪಾಸಿಟಿವ್ ಥಿಂಕಿಂಗ್ ಅದಾಗ ಅದೇ ಬರುತ್ತೆ. ಆ ನೆಗೆಟಿವ್ ಥಿಂಕಿಂಗ್ ಏನೇನು ಎಂಬುದನ್ನು ವಿಶ್ವಗುರು ಬಸವಣ್ಣನವರು ಹೇಳ್ತಾರೆ. ಕಳಬೇಡ ಕೊಲಬೇಡ ಅಂದರೆ ಕಳ್ಳತನ ಮಾಡಬಾರದು, ಇನ್ನೊಬ್ಬರ ಒಂದು ವಸ್ತುವಿಗೆ ಆಸೆಯನ್ನು ಪಡಬಾರ್ದು. ಕೊಲಬೇಡ ಅಂದರೆ ಇನ್ನೊಂದು ಜೀವವನ್ನು ತೆಗಿಬೇಡ, ಸಾಯಿಸಬೇಡ, ಅಥವಾ ಇನ್ನೊಂದು ಜೀವಕ್ಕೆ ಅನ್ಯತಾ ಹಿಂಸಿಸಬೇಡ ಅಂತ ಹೇಳ್ತಾರೆ. ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ. ಅದೇ ಅಲ್ವಾ ಸತ್ಯಾಗ್ರಹ ಅಂದರೆ? ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬೇಡ, ಮುನಿಯಬೇಡ. ಇದು ಒಂದು ತುಂಬ ಮುಖ್ಯವಾದ ಸಾಲು. ಈಗಿನ ಒಂದು ಮನಃಶಾಸ್ತ್ರ ಸೈಕಾಲಜಿ ಪ್ರೂವ್ ಮಾಡಿರೋದೇನೆಂದರೆ, ಈ ಸಿಟ್ಟಿಂದ ಎಷ್ಟೊಂದು ಬ್ಲಡ್ ಪ್ರೆಷರ್ ಬರುತ್ತೆ, ಎಷ್ಟೊಂದು ಲೈಫ್ ಸ್ಟೈಲ್ನಲ್ಲಿ ಇಶ್ಯೂಸ್ ಆಗುತ್ತೆ, ಹಾಗೆ ಡಯಾಬಿಟಿಸ್ ಅಥವಾ ಶುಗರ್ ಬರುತ್ತೆ. ಈಗಾಗಲೇ ಇದು ಪ್ರೂವ್ ಆಗಿದೆ. ಇದನ್ನು ಬಸವಣ್ಣನವರು 12ನೇ ಶತಮಾನದಲ್ಲೇ ಹೇಳಿದರು. ತುಂಬ ಸಿಂಪಲ್ಲಾಗಿ ಹೇಳಿದ್ದಾರೆ. ಮುನಿಯಬೇಡ, ಸಿಟ್ಟು ಮಾಡ್ಕೋಬೇಡ, ಸಿಟ್ಟು ಮಾಡ್ಕೊಳ್ಳೋದ್ರಿಂದ ಏನೂ ಆಗಲ್ಲ. ಇಲ್ಲಿ ನಾವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಏನು ಅಂತಂದರೆ, ಸಿಟ್ಟು ಮತ್ತು ಛಲ ಒಂದೇ ಅಂದ್ಕೊಂಡು ಬಿಟ್ಟಿರ್ತೀವಿ. ಛಲ ಅಂದರೆ ಹಿಡಿದದ್ದನ್ನು ಬಿಡದೆ ಇಚ್ಛಾಶಕ್ತಿ ಹೆಚ್ಚಿಸಿರುವ ಒಂದು ಪ್ರಯತ್ನ ಆದರೆ, ಸಿಟ್ಟು ಅಂದರೆ ಸುಮ್ಮನೆ ಬುಸ್ಕುಡ್ತಾ ಇರೋದು. ನೆಕ್ಸ್ಟ್ ಸಾಲಿನಲ್ಲಿ ಹೇಳ್ತಾರೆ, ಅನ್ಯರಿಗೆ ಅಸಹ್ಯ ಪಡಬೇಡ. ಅಂದರೆ ಇದು ತುಂಬ ಮುಖ್ಯ. ಈ ನಮ್ಮ ದಿನಚರಿಯಲ್ಲಿ ನಾವು ಇನ್ನೊಬ್ಬರನ್ನ ಕಂಪೇರ್ ಮಾಡಿಕೊಂಡು ಮಾಡಿಕೊಂಡು ನಮಗಿಲ್ಲ ಅವ್ರಿಗಿದೆ ಅನ್ನೋದನ್ನು ಎಷ್ಟು ಹುಡುಕಿದ್ರೂ ಸಿಕ್ಕೇ ಸಿಗುತ್ತೆ. ನಮಗಿಂತ ಹೆಚ್ಚಿರೋದು ಜಗತ್ತಿನಲ್ಲಿ ಯಾವಾಗಲೂ ಇದ್ದೇ ಇರ್ತಾರೆ. ನಮಗಿನ್ನ ತುಂಬ ದೊಡ್ಡ ಶ್ರೀಮಂತರು, ನಮಗಿನ್ನ ತುಂಬ ಬದುಕಿರೋ ಅಂಥವ್ರು ಜಗತ್ತಿನಲ್ಲಿ ಯಾವಾಗಲೂ ಕೂಡ ಇದ್ದೇ ಇರ್ತಾರೆ. ಅವರನ್ನು ನೋಡಿ ನಾವು ಅಸಹ್ಯ ಪಡಬಾರ್ದು, ಜಲಸಿ ಪಡಬಾರ್ದು, ಹೊಟ್ಟೆ ಕಿಚ್ಚು ಪಡಬಾರ್ದು. ಏನೂ ಪ್ರಯೋಜನವಿಲ್ಲ ಇದರಿಂದ. ಇದ್ದಿದ್ದು ನಮ್ಮ ಮನಸ್ಸಿನ ನೆಮ್ಮದಿ ಕೂಡ ಇನ್ನೂ ಕೂಡ ಹಾಳಾಗುತ್ತೆ. ಆದ್ದರಿಂದ ಕ್ಲೇಶಕ್ಕೆ ಒಳಗಾಗಿ ಇದು ಬೇಡ ಅಂತ ಅಂದರೆ ಕೆಟ್ಟ ಕೃತ್ಯಗಳಿಗೆ ನಮ್ಮ ಮನಸ್ಸು ಅಥವಾ ನಮ್ಮ ಒಂದು ಅಹಂಕಾರ ನಮ್ಮನ್ನು ದೂಡುತ್ತೆ. ತನ್ನ ಬಣ್ಣಿಸಬೇಡ, ನಿನ್ನ ಬಗ್ಗೆನೇ ನೀನು ಏನು ಕೂಡ ಹೇಳ್ಕೋಬೇಡ. ನಾನು ಹಂಗೆ ಮಾಡಿದ್ದೀನಿ, ನಾನು ಹಿಂಗೆ ಮಾಡಿದ್ದೀನಿ ಅಂತ ನೀ ನಿಜವಾಗಿಯೂ ಮಾಡಿದರೆ ಸಮಾಜ ಹೇಳುತ್ತೆ ಅದನ್ನು. ಈಗ ಬೇಲೂರು, ಹಳೆಬೀಡು, ಚಾಲುಕ್ಯರು, ಬಾದಾಮಿ ಕಟ್ಟಿದ ದೇವಸ್ಥಾನಗಳಲ್ಲಿ ವಾಸ್ತುಶಿಲ್ಪದ ಮೇಲೂ ಕಲಾಕೃತಿಗಳನ್ನು ಯಾರು ಕಟ್ಟಿದ್ರು ಅನ್ನೋದನ್ನು ಈಗಾಗಲೇ ಇತಿಹಾಸದಲ್ಲಿ ಪ್ರೂವ್ ಆಗಿದೆ. ಅಂಬೇಡ್ಕರ್, ಗಾಂಧಿ ತುಂಬ ಒಂದು ಮಹನೀಯರು ಹೆಸರು ಈಗಾಗಲೇ ಇತಿಹಾಸದಲ್ಲಿ ಇದೆ. ಅವರು ಯಾವತ್ತೂ ನಾ ಮಾಡಿದ್ದೀನಿ ಅಂತ ಹೇಳ್ಕೊತಿರ್ಲಿಲ್ಲ. ಯಾವಾಗ ನಾವು ಕಡಿಮೆ ಸಾಧನೆ ಅಥವಾ ಶೆಲ್ಫಿಶ್ ಆಗಿ ಇರ್ತೀವೋ ಆವಾಗಲೇ ಹೇಳ್ಕೋಬೇಕು ಅನಿಸುತ್ತೆ. ನಮ್ಮನ್ನು ನಾವು ಸಮಾಜಕ್ಕೆ ಅರ್ಪಿಸಿಕೊಂಡಾಗ ಅದರ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆಯೇ ಇರಲ್ಲ. ಯಾಕಂದರೆ ಕರ್ಮಯೋಗಿಗಳಾಗ್ಬಿಡ್ತೀವಿ ಅಲ್ವಾ? ತನ್ನ ಬಣ್ಣಿಸಬೇಡ, ನೀನು ಎಷ್ಟು ದೊಡ್ಡ ಮನುಷ್ಯ ಆಗೋದನ್ನು ಯಾರಿಗೂ ಏನು ಹೇಳ್ಬೇಡ. ನೀನು ನಿಜವಾಗಿಯೂ ದೊಡ್ಡ ಮನುಷ್ಯ ಆಗಿದ್ದರೆ ಅದು ಸಮಾಜಕ್ಕೆ ಗೊತ್ತಿರುತ್ತೆ, ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಇದಿರ ಅಳಿಯಲು ಬೇಡ ಇನ್ನೊಬ್ಬರನ್ನ. ಅದು ಹೆಂಗೆ ಅಂದರೆ ಈಗ ಎಲ್ಲ ಸಮಾಜದಲ್ಲಿ ಅದು ಒಂದು ಗಾಢವಾಗಿ ಇರುವ ಒಂದು ವಿಕೃತಿ. ಅವರು ಅದನ್ನು ಮಾಡಿದ್ರು, ಇನ್ನೊಬ್ಬರು ಇದನ್ನು ಮಾಡಿದ್ರು. ಇದು ಜಾತಿ ಧರ್ಮಗಳ ಗಲಭೆಗಳು ಆಗಿದೆ. ಅವರಿಗೆ ನಾಮ ಹಾಕೋತಾರೆ, ಅವರು ವಿಭೂತಿ ಹಚ್ಕೋತಾರೆ. ಅಷ್ಟೇ ಅಲ್ಲ, ಈಗಿನ ಕಾಲದವರು ಹಿಂದಿನ ಕಾಲದವರನ್ನು ಮುದುಕರು ಅವರವರ ಕಾಲಗಳ ಬಗ್ಗೆ ಕೊಚ್ಕೋತಿರ್ತಾರೆ. ಹೀಗೆ ಇನ್ನೊಬ್ಬರನ್ನ ಒಂದು ಕಿಟ್ಸೈಡ್ ಮಾಡೋದ್ರಿಂದ ನಮಗೇನು ಬರಲ್ಲ. ಅವ್ರಿಗೆ ಹೇಗೆ ಬೇಕೋ ಹಾಗೆ ಅವರು ಇರಬಹುದು. ನಮಗೆ ಅವರು ಯಾವುದೇ ರೀತಿಯ ಒಂದು ತೊಂದರೆ ಕೊಡ್ತಿಲ್ಲ ಅಂದರೆ ಅವರು ತಮ್ಮಷ್ಟಕ್ಕೆ ತಾವು ಇರಬಹುದು. ಮನೆಯಲ್ಲಿ ಒಬ್ಬರೇ ಇರಬಹುದು, ಇಬ್ಬರು ಇರಬಹುದು, ನಾಲ್ಕು ಜನ ಇರಬಹುದು. ನಮಗೆ ಅವರು ಗಲಾಟೆ ಮಾಡ್ತಿಲ್ಲ, ತೊಂದರೆ ಕೊಡ್ತಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಇದಿರ ಅಳಿಯಲು ಬೇಡ, ಅವಶ್ಯಕತೆ ಇಲ್ಲದ ಕಡೆ ಇನ್ನೊಬ್ಬರನ್ನು ಒಂದು ಕ್ರಿಟಿಸೈಸ್ ಮಾಡಿ ಮಾಡಿ ಅಂದರೆ ಈಗ ನೀ ಎಲ್ಲದಕ್ಕಿಂತ ಶ್ರೇಷ್ಠ ಅನ್ನೋ ಒಂದು ಅಹಂಕಾರವನ್ನು ಬಿಟ್ಟು ಬದುಕು. ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ. ಅಂದರೆ ಈಗ ದಿನ ಬೆಳಗ್ಗೆ ಸ್ನಾನ ಮಾಡ್ತೀವಿ, ಹಲ್ಲುಜ್ತೀವಿ, ಮುಖ ತೊಳಿತೀವಿ. ಇದರಿಂದ ನಮಗೇನು ಒಂದು ಬಹಿರಂಗ ಶುದ್ಧಿ, ಒಂದು ಫೇಸ್ ವಾಶ್ ಮಾಡ್ಕೋತೀವಿ, ಒಂದು ಸ್ಪೆಷಲ್ ಸೋಪ್ಗಳನ್ನು ತರಿಸಿ ಹಾಕ್ಕೋತೀವಿ, ಬಾಡಿ ವಾಶ್ ಮಾಡ್ಕೊತೀವಿ. ಹೀಗೆ ಬಹಿರಂಗ ಶುದ್ಧಿಗೆ ಏನೆಲ್ಲ ಪರಿಕರಗಳು ಮಾರ್ಕೆಟಲ್ಲಿ ಹುಟ್ಟುತ್ತಲೇ ಇರ್ತವೆ. ಆದರೆ ಇದಕ್ಕಿಂತ ಮುಖ್ಯವಾದದ್ದು ಅಂತರಂಗ ಶುದ್ಧಿ, ಹೃದಯ ಶುದ್ಧಿ. ಇಲ್ಲದಿದ್ದರೆ ಅಂದರೆ ಈ ಎಲ್ಲ ನೆಗೆಟಿವಿಟಿನ ಬಸವಣ್ಣನವರು ಲೀಸ್ಟ್ ಮಾಡಿದ್ದಾರಲ್ಲ, ಅದನ್ನೆಲ್ಲವನ್ನ ಕಳ್ಕೊಂಡು ನಮ್ಮ ಮನಸ್ಸು ಶುದ್ಧ ಆಗಿಲ್ಲದಿದ್ದರೆ ಆ ಬಹಿರಂಗ ಶುದ್ಧಿಗೆ ಅರ್ಥವೇ ಇರೋದಿಲ್ಲ. ಇಷ್ಟು ಒಂದು ಸಂಸ್ಕೃತಿಗಳು, ಮಡಿವಂತಿಕೆಗಳು, ಒಂದು ತಂಬಿಗೆ ಮುಟ್ಟಬಾರ್ದು, ಅದನ್ನು ಮುಟ್ಟಬಾರ್ದು, ಇದನ್ನು ಮುಟ್ಟಬಾರ್ದು ಅಂತ, ಎಡಗೈಲಿ ಮುಟ್ಟಬಾರ್ದು, ಬಲಗೈಲಿ ಮುಟ್ಟಬಾರ್ದು, ಇದೆಲ್ಲ ಒಂದು ಅರ್ಥ ಇದೆಯಾ? ನಿಮ್ಮ ಅಂತರಂಗ ಶುದ್ಧಿಯನ್ನೇ ಪಡ್ಕೊಳ್ಳದೆ ಯಾವ ಬಹಿರಂಗ ಶುದ್ಧಿಯನ್ನು ನೀವು ಆಚರಿಸಿದರೆ ಒಂದು ಏನು ಪ್ರಯೋಜನ? ಇದರಿಂದ ಯಾವ ದೇವರು ಕೂಡ ಒಲಿಯಲ್ಲ. ಆ ದೇವರನ್ನು ನೋಡಿರೋರು ಯಾರು ಕೂಡ ಇಲ್ಲ. ಆದರೆ ಆ ದೇವರು ಒಲಿಬೇಕಾದ್ರೆ ಈ ಒಂದು ಬಹಿರಂಗ ಶುದ್ಧಿಯನ್ನು, ಈ ಡಂಬಾಚಾರಗಳನ್ನು ಬಿಟ್ಟು ಅಂತರಂಗ ಶುದ್ಧಿಯನ್ನು ನಾವು ರೂಢಿಸ್ಕೊಳ್ಳೋದಿದ್ರೆ ಯಾವ ದೇವರು ನಮಗೆ ಒಲಿಯೋಲ್ಲ ಅನ್ನೋದನ್ನು ಮಾತ್ರ ಒಂದು ಸತ್ಯ. ಈ ಭಗವದ್ಗೀತೆಯಲ್ಲಿ ಏನಾದರೂ ಹೇಳಿದಾರಾ? ಈ ಮುಸುರೆ ಎಂಜಲು ಮುಟ್ಟಬಾರ್ದು, ಈ ಡಂಬಾಚಾರಗಳನ್ನ ಮಾಡಿ ಮಧ್ಯದಲ್ಲಿ ಯಾರೋ ಏನೋ ಒಂದು ಸೃಷ್ಟಿಸಿರೋ ಈ ವಿಷಯಗಳು ಯಾವ ಭಗವದ್ಗೀತೆನೂ ಕೂಡ ಇವೆಲ್ಲ ಹೇಳಿರಲ್ಲ, ಈ ಡಾಂಬಾಚಾರಗಳನ್ನು ಮಾಡಿ ಅಂತ ಹೇಳಿರಲ್ಲ. ಯಾವ ಒಂದು ವೇದ ಉಪನಿಷತ್ತುಗಳು ಕೂಡ ಈ ಡಾಂಬಿಕತೆಯನ್ಗೆ ಮಾಡಿ ಅಂತ ಯಾರು ಕೂಡ ಹೇಳಿರಲ್ಲ. ಇದೆಲ್ಲ ಮಧ್ಯದವರು ಸಾಮಾನ್ಯರು ಸೃಷ್ಟಿಸಿರೋ ಒಂದು ನೀತಿ ನಿಯಮಗಳು. ಅವರನ್ನು ಮುಟ್ಟಬಾರ್ದು, ಇವರನ್ನು ಮುಟ್ಟಬಾರ್ದು ಅಂತ ಈ ಬಹಿರಂಗದ ಡಂಬಾಚಾರಗಳನ್ನು ರೂಢಿಸಿಕೊಂಡು ಬಿಟ್ಟಿದ್ದೀವಿ ನಾವು. ಇಲ್ಲಿ ಬಸವಣ್ಣನವರು ಹೇಳ್ತಾರೆ, ಹೀಗೆಲ್ಲ ಮಾಡೋದ್ರಿಂದ ದೇವರು ಒಲಿತಾರ, ನಾವು ದೇವರಿಗೆ ಹತ್ರ ಇದ್ದೀವಿ ಅಂತ ತೋರಿಸಿಕೊಳ್ಳೋ ಒಂದು ಹುಚ್ಚು ಇರುತ್ತೆ. ಹಾಗಾಗಿ ಇದರಲ್ಲಿ ಏನೂ ಇಲ್ಲ. ಬಸವಣ್ಣನವರು ಬುದ್ಧ ಹೇಳಿದ ಹಾಗೆ ಅಂತರಂಗ ಶುದ್ಧಿಯನ್ನು ರೂಢಿಸಿಕೊಳ್ಳೋಣ, ಆವಾಗ ಬಹಿರಂಗ ಶುದ್ಧಿ ಬರುತ್ತೆ. ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಯಾವುದಾದರೂ ಒಂದು ದೇವರನ್ನು ಒಲಿಸ್ಕೊಳ್ಬೇಕು ಅಂದರೆ ಈ ನೆಗೆಟಿವಿಟಿವನ್ನು ಕಳ್ಕೊಂಡ್ಬಿಟ್ರೆ ಸಾಕು. ದೇವಸ್ಥಾನಕ್ಕೆ ಹೋಗಿ ಒಂದು ಹುಚ್ಚು ಹರಕೆಗಳನ್ನು ಮಾಡಿಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಇನ್ನೊಬ್ಬರನ್ನು ನೋಡಿ ಅಸಹ್ಯ ಪಡೋದು, ನನ್ನನ್ನು ನಾನೇ ಬಣ್ಣಿಸಿಕೊಳ್ಳೋದು ಒಂದು ಮಾಡಿಕೊಂಡು ಯಾವುದೇ ಒಂದು ದೇವರಿಗೆ ಎಷ್ಟೇ ನಮಸ್ಕಾರ ಮಾಡಿದರೂ ದೇವರಂತೂ ನಮಗೆ ಒಲಿಯೋಲ್ಲ. ಫಸ್ಟು ನಾವು ನಮ್ಮ ಅಂತರಂಗ ಶುದ್ಧಿಯನ್ನು ಮಾಡಿಕೊಂಡು ಆಮೇಲೆ ಏನು ಆಚರಣೆ ಮಾಡಬೇಕು ಅನ್ನೋದನ್ನು ಮಾಡೋಣ. ಈ ನೆಗೆಟಿವಿಟಿ, ಇನ್ನೊಬ್ಬರ ಒಂದು ವಸ್ತು ಕದಿಯೋದು, ಇನ್ನೊಬ್ಬರಿಗೆ ಮೋಸ ಮಾಡೋದು, ಇನ್ನೊಬ್ಬರಿಗೆ ಹರ್ಟ್ ಮಾಡೋದು ಬೇಡ, ಸುಳ್ಳು ಹೇಳೋದು ಬೇಡ, ಸುಮ್ಮನೆ ಸಿಟ್ಟು ಮಾಡಿಕೊಳ್ಳೋದು ಕೂಡ ಬೇಡ, ಇನ್ನೊಬ್ಬರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋದು ಬೇಡ, ನಮ್ಮನ್ನು ನಾವೇ ಬಣ್ಣಿಸಿಕೊಳ್ಳೋದು ಬೇಡ, ಇನ್ನೊಬ್ಬರಿಗೆ ಬೈಯೋದು ಬೇಡ. ಇವಿಷ್ಟನ್ನು ನಾವು ರೂಢಿಸಿಕೊಂಡು ಬಿಟ್ಟರೆ ನಮ್ಮ ಒಂದು ದೈವತ್ವ ಹುಟ್ಟುತ್ತೆ, ನಮ್ಮಲ್ಲೇ ಒಂದು ದೈವತ್ವ ಹುಟ್ಟುತ್ತೆ. ಆ ದೈವತ್ವದ ಒಂದು ಆ ಅನುಭವವೇ ದೇವರು. ಉಪನಿಷತ್ತು ಭಗವದ್ಗೀತೆಗಳು ಹೇಳಿರೋದು ಇದನ್ನೇ, ನಾವೇ ದೈವತ್ವದ ಮಟ್ಟಕ್ಕೆ ಹೋಗಬಹುದು ಅಂತ. ಹೋಗಬೇಕು ಅಂದರೆ ಈ ಸುಲಭವಾಗಿರುವ ಒಂದು ಸರಳವಾದ ಬೇಸಿಕ್ನ ನಾವು ರೂಢಿಸ್ಕೊಂಡ್ರೆ ಸಾಕು ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾರೆ. ಮತ್ತೊಮ್ಮೆ ವಚನವನ್ನು ಹೇಳೋದಾದರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಒಂದು ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.